ತೆಗೀರಿ ಅಂದರು. ಮಹಿಳಾ ಬ್ಯಾಂಕ್ ತೆಗ್ಯಂಬ್ರಿ ಮೇಡಮ್ ಅಂದರು. ಅದು ಅಪ್ಲಿಕೇಶನ್ ಎಲ್ಲ ಪೇಪರ್ಸ್ ತಯಾರು ಮಾಡಿ ನಾನು ಬಾಂಬೆ ತನಕ ಹೋಗಿ ಬಂದೆ. ನಾವು ಒಂದಿಬ್ಬರು ಮೂರು ಮಂದಿ ಕೂಡಿ ಅವಾಗ ಹೆಣ್ಮಕ್ಳು. ಖರೆ ಅದು ಯಾಕೋ ಅದು ಆಗಲಿಲ್ಲ. ಭಾಳ ಅಡಚಣೆ ಬಂದು ಅವಾಗ ಯಾವುದು ಯಾರಿಂದ ಬಂದು ಎದಕ್ಕೆ ಬಂದು ಅಂತ ಹೇಳಿದಾಗ ಏನು ಅರ್ಥ ಇಲ್ಲ. ನಂಗೆ ಸ್ವಲ್ಪ ಅವಾಗ ಮೂಡ್ ಆಫ್ ಆಯ್ತು. ಖರೆ ಬಾಗಲಕೋಟದವ್ರು AR ಆಫೀಸ್ದಾಗ ಒಬ್ಬರು ಇನ್ನೂ ಅವ್ರಿಗೆ ನೆನೆಸ್ತೀನಿ ನಾ, ಬದ್ನೂರು ಅನ್ನೋರು ಒಬ್ರು ಇದ್ದರು. ಅವ್ರು ತಾಗಿನೇ ನನ್ನ ಕಡೆ ಬಂದು ಮೇಡಮ್, ಹಾಂ.
ಬದ್ನೂರ್.
ಹಾಂ, ಬದ್ನೂರು ಅವರು ಬಂದು ತಾಯಿ ಮೇಡಮ್ ಎಲ್ಲಿ ಬ್ಯಾಂಕಿಗೆ ಹೋಗ್ತೀರಿ, ಕ್ರೆಡಿಟ್ ಸೊಸೈಟಿ ತೆಗೆದು ನೋಡಿರಿ ಅಂದರು.
ಬದ್ನೂರ್.
ಅದೇ ಆನ್ the spot application ಮಾಡಿ ಇದು ಅವ್ರು ನನಗೆ ಒಂದು ವಾರದಾಗ ಅದು ಸೊಸೈಟಿ ಪರ್ಮಿಷನ್ ತಂದು ಕೊಟ್ಟರು ಅವರು. ಅದು 2000 ಏಪ್ರಿಲ್ ತಿಂಗಳದಾಗ. ಅದು ಆಗೀಗ ನಾವು 25 ವರ್ಷ ಆತು. ಸ್ಟಾರ್ಟಿಂಗ್ ನನಗೆ ಅಷ್ಟು ಅನ್ನೋದ್ರದ್ದು ಗುರ್ತಾಗಲಿಲ್ಲ ಅಂದ್ರೆ ನಮ್ಗೆ ಹೆಂಗೆ ಫೈನಾನ್ಸ್ದಾಗ ಹೆಂಗೆ ಅಂತ ಅನ್ನೋದು. ಖರೆ ಆಫ್ಟರ್ 5 ಇಯರ್ಸ್ ಅದ್ರದ್ದು ಏನು ಮಾಡಿದ್ರೆ ಇದು ಬೆಳೀತೈತೆ ಅನ್ನೋದು ಸ್ವಲ್ಪ ಐಡಿಯಾ ಬಂತು ನಮ್ಗೆ. ಹಾಗೆ ಎಲ್ಲ ತೊಂದ್ರೆಗಳೆಲ್ಲ ಏನಂತಾರೆ ಅದಕ್ಕೆ ಪ್ರೊಟೆಕ್ಟ್ ಮಾಡ್ಕೋತ ಮಾಡ್ಕೋತ ನಾವು ಇಲ್ಲಿ ತನಕ ಬಂದಿದ್ದೇವೆ. ಈಗ ಈ 2025 25 ವರ್ಷ ಆಯ್ತು. ಇದು 25 ವರ್ಷನಾಗ 5 ಸಲ ಇಲೆಕ್ಷನ್ ಬಂದು ಹೋತು ಅಂದ್ರೆ ನಾವು ಹೆಣ್ಮಕ್ಳು ಇದ್ರೂ ಏನೂ ನಮ್ದ್ರದಾಗ ತಪ್ಪು ಸಮಜೂತ ಆಗ್ಲಾರ್ದಂಗೆ, ನಮ್ದ್ರದಾಗ ಏನೂ ಜಗಳ ಬರ್ಲಾರ್ದಂಗೆ, ನಾವು ಇಲೆಕ್ಷನ್ ಆಗಲಾರ್ದೆ ಇಲ್ಲಿ ತನಕ ಬಂದಿದ್ದಾವೆ. 25 ವರ್ಷನಾಗ ಒಮ್ಮನೂ ನಮ್ಮ ಬ್ಯಾಂಕಿಂದು ಇಲೆಕ್ಷನ್ ಆಗಿಲ್ಲ. ಆ ಥರ ಹೆಣ್ಮಕ್ಳು ಇದ್ರೂ ಹೊಂದಾಣಿಕೆಯಾಗಿ ನಾವು ಈಗ ಬಂದಿದ್ದೇವೆ. ಅದು ಮಹಿಳಾ ಬ್ಯಾಂಕನ್ನು ನಾವು ಸ್ಲೋಲಿ ಬೆಳೀತಿರ್ತೈತಿ. ಅಂದ್ರೂ ನಾವೀಗ ಇಲ್ಲಿ ಮಟ್ಟ 5 ಬ್ರ್ಯಾಂಚಸ್ ತೆಗ್ದಿದ್ದಾವೆ. ಮೊದಲು 2 ಬ್ರ್ಯಾಂಚ್ ಅಮೀನ್ಗ ಇದು ತಮ್ಮದು ಹುನಗುಂದ ಮತ್ತು ಅಮೀನಗಡ ತೆಗ್ದವ. ಅದ್ರ ಬಳಿಕ ಮತ್ತು 5 ವರ್ಷಕ್ಕೆ ನಾವು ಗುಡೂರ, ಕುಷ್ಟಗಿ, ಹಣಮಸಾಗರ ಮತ್ತು ಗಜೇಂದ್ರಗಡ, ಗುಳೇದಗುಡ್ಡ ಹೀಗೆಲ್ಲ ಕಡೆ ತೆಗ್ದಿದ್ದಾವೆ ಬ್ರ್ಯಾಂಚ್. ಬ್ರ್ಯಾಂಚ್ ಎಲ್ಲ ಚಲೋ ನಡ್ದಾವೆ ನಾವು. ಈಗ ಸ್ಟಾರ್ಟಿಂಗ್ ಸ್ವಲ್ಪ ದುಡ್ಡಿಲ್ಲಿ ಸ್ಟಾರ್ಟ್ ಮಾಡಿದ್ರೂ ನಾವೀಗ ಕನ್ಸಿಡರೇಬಲ್ ಅಮೌಂಟ್ ನಾವೀಗ ರೀಚ್ ಆಗಿದ್ದಾವೆ. Sound with sound we are ಅಂದ್ರೇನು ಬ್ಯಾಂಕ್ ನಡ್ಸಾಕತ್ತಿದ್ದಾವೆ, ಏನೂ ತೊಂದರೆ ಇಲ್ಲ. ಹಿಂಗಿದ್ದಾಕತ್ತವ 25 ವರ್ಷ ಕಂಪ್ಲೀಟ್ ಆಗೈತೆ. ಅದು ಸೊ ಒಂದು ಸ್ವಲ್ಪ ಇದು ರಜತ್ ಮಹೋತ್ಸವ ಸೆಲೆಬ್ರೇಟ್ ಮಾಡ್ಬೇಕನ್ನೋದೊಂದು ಪ್ಲ್ಯಾನ್ ಮಾಡಿದವ. ಮಾಡ್ದಾಕ್ರೆ ಅದು ಇದು ಅವ್ರಿಗೆ ಕರ್ಕೊಂಬಂದು ಇರೋರು ಕುಣ್ಸೋದು ಹಾಕ್ಸೋದು ಹೀಗೆಲ್ಲ ಮಾಡೋದ್ಕಿಂತ ಬೇರೆ ಪದ್ಧತಿಲಿ ಮಾಡಮ್ಮ ಅನ್ನೋದು ಗುರುಮಾನ್ ಸ್ವಾಮಿಯವರು ನಮ್ಗೆ ಸಜೆಸ್ಟ್ ಮಾಡಿದ್ರು.
ಅವ್ರಂದ್ರು, ಇಲ್ಲ, ಯಾರಿಗಾರ ಒಂದು IAS ladies ಕರೀರಿ ನೀವು, ಯಾರೇ ಇದ್ರ ಮೇಲೆ IIM student ಕರೀರಿ ನೀವು, ಅವ್ರ ಕಡೆದು ನೀವು ಫೈನಾನ್ಸ್ ಮೇಲೆ ಮಾತಾಡೋಕೆ ಹೇಳ್ರಿ, ಜನ ಕೂಡ್ತಾರ ಹಂಗೆ ಹಿಂಗೆ ಅಂದರು. ಆವಾಗ ನಮಗೆ ಶಾಲಿನಿ ರಜನೀಶ್ ಹೆಸರು ಸಜೆಸ್ಟ್ ಮಾಡಿದ್ರು ಗುರುಮಾನ್ ಸ್ವಾಮಿ ಅವರು. ಅವ್ರದ್ದು ಭೇಟಿ ಆಗ್ಬೇಕಾತಂದ್ರೆ ನಾವು ನಾಡಗೌಡರು, ಮಲ್ಲಣ್ಣ ನಾಡಗೌಡರು ನಮ್ಮ ಕಲೀಗ್ಸ್ ಇರೋದ್ರಿಂದ, ಅವರು ಡಾಕ್ಟರ್ ಇರೋದ್ರಿಂದ ಅವ್ರ ಕಡೆ ಕಮ್ಯುನಿಕೇಟ್ ಮಾಡಿ ನಾವು ಡೈರೆಕ್ಟರ್ಸ್ ಬೆಂಗ್ಳೂರಿಗೆ ಸ್ವಂತ ಹೋಗಿ ಅವ್ರ ಮ್ಯಾಡಮ್ದು ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಭೇಟಿ ಆದವ. ಅದಕ್ಕೆ ಅವ್ರು ನಮ್ಗೆ ನಾವೊಂದು 2 ದಿವ್ಸಕ್ಕೆ ನಮ್ಗೆ ನಿಮ್ಮ ಡೇಟ್ ಕೊಡ್ತೀನಿ ರೀ ಮೇಡಮ, ನಾ ಬರ್ತೀನಿ ಅಂತಂದು ಪ್ರಾಮಿಸ್ ಮಾಡಿದ್ರು. ಆದ್ರೆ ಅದ್ರ ಪ್ರಕಾರ 2 ದಿವಸದಾಗೆ ನಮ್ಗೆ ಅವ್ರು ಡೇಟ್ ತಿಳಿಸಿದ್ರು. ಫಾರ್ಚುನೇಟ್ಲಿ ಆ್ಯಂಡ್ ಅನ್ಫಾರ್ಚುನೇಟ್ಲಿ ಹೇಳಕ್ಕೆ ಬರೋಂಗಿಲ್ಲ, ಅದು 23 ಡಿಸೆಂಬರ್ ಕೊಟ್ಟರು. ನಾವು ಅವರು ಸಂಡೇ ಕೂಡ್ರಿ ಅನ್ನೋದಕ್ಕೆ ನಮಗಾಗಲಿಲ್ಲ, ಅವರು ಡೇಟ್ ಕೊಡೋದೇ ಸ್ವಲ್ಪ ವಜ್ಜಿತ್ತು. ನನ್ನ she is Chief Secretary of the Government of Karnataka. ನನ್ನ ಅವ್ರು ಯಾವಾಗ ಕೊಟ್ಟಿದ್ದ ಡೇಟಿಗೆ ನಾವು ಮಾಡಮ್ ಅಂತಂದು ಡಿಸೈಡ್ ಮಾಡ್ಕೊಂಡು ನಾವು ಬಂದು ಅದು ಕಾರ್ಯ ಮಾಡಕತ್ತಿದ್ವು. ನಾವು ಮೊದಲು ಲೆಟರ್ಸ್ ತೆಗೆದವು ಇಂಗ್ಲೀಷ್ದಾಗ ಕನ್ನಡದಾಗ ಏನೇ ಬರೋದು ನೋಡಿದ್ವು. Being because so many directors ನಮ್ದಾಗ ಇದ್ದವರೆಲ್ಲ ಎಜುಕೇಟೆಡ್ ಇರೋದ್ರಿಂದ ಆ ಕೆಲ್ಸಿಗೆ ಏನು ತೊಂದರೆ ಆಗಿಲ್ಲ. ನಾವೇ ಮಾಡ್ದವ. ಮಾಡಿ ಎಲ್ಲ ಕಡೆ ಎಲ್ಲೆಲ್ಲಿ ಸುತ್ತಮುತ್ತ ನಮ್ಮದು ಎಲ್ಲೆಲ್ಲಿ ಬ್ರ್ಯಾಂಚ್ ಅದಾವ, ಇನ್ಕ್ಲೂಡಿಂಗ್ ಬಾಗಲಕೋಟೆ ಡಿಸ್ಟ್ರಿಕ್ಟ್, ಎಲ್ಲೆಲ್ಲಿ ಕೋಆಪ್ರೇಟಿವ್ ಬ್ಯಾಂಕ್ ಅದಾವ, ಎಲ್ಲಿ ಮಹಿಳಾ ಬ್ಯಾಂಕ್ ಅದಾವ, ಎಲ್ಲಿ ನಮ್ಮ ಪತ್ತಿನ ಸಂಸ್ಥೆ ಅದಾವ, ಎಲ್ಲ ಕಡೆ ಹೋಗಿ ಪರ್ಸ್ನಲಿ ನಮ್ಮ ಸ್ಟಾಫ್ ಸ್ವಲ್ಪ ಮಂದಿ ಕಡೆ ನಾವು ಹಿಂಗೆ ಬಾಗಲಕೋಟೆ ಡಿಸ್ಟಿಕ್ ಕವರ್ ಮಾಡ್ದೆವು, ಕುಷ್ಟಗಿ ಕವರ್ ಮಾಡಿದೆವು, ಎಲ್ಲ ಕಡೆ ಹೋಗಿ ಪರ್ಸ್ನಲಿ ಹೋಗಿ ನಾವು ಒಂದು ತಿಂಗಳು ನವೆಂಬರ್ ಹೋಲ್ ಮಂತ್ ಅಡ್ಡಾಡಿ ಹಿಂಗೆ ಶಾಲಿನಿಯವ್ರು ಬರಾಕತ್ತಾರ, ನೀವು ಪ್ಲೀಸ್ ಅಟೆಂಡ್ ಆಗಿ ಅಂತ ಹೇಳಿ ಬಂದಿದ್ದೆವು ಎಲ್ಲ ಕಡೆ. ಈಗ ಅದು ಕಾರ್ಡ್ ಹಂಚೋದೂ ಆಗೈತೆ ನಮ್ಮದು. ನಮ್ಮದು ಕ್ಯಾಲ್ಕುಲೇಷನ್ ಪ್ರಕಾರ ಅಟ್ಲೀಸ್ಟ್ 2,500 ತನಕ ಜನ ಬರ್ಬೋದು ಅಂತ ನಮ್ಮ ಕ್ಯಾಲ್ಕುಲೇಷನ್ ಐತಿ. ಅವಾಗ ನಾವು ಅದು ಫಂಕ್ಷನ್ ನಾವೆಲ್ಲ ಕೂಡಿ ಮಾಡಬೇಕು 23ನೇ ತಾರೀಕಿಗೆ ಅನ್ನೋದು ಒಂದು ಬಂತ. ಅದಕ್ಕೆ 23ನೇ ತಾರೀಕಿಗೆ ನಾವು ಅದು ಕಾರ್ಯಕ್ರಮ ಇಲ್ಲೇ ನಮ್ಮ ಪರಿಸರದಾಗೆ ಮಾಡಾರಿದ್ದೆವು, ಬ್ಯಾಂಕಿನ ಮುಂದೆ ಹಿಂಗೆ ಪರಿಸರದಾಗ ಮಾಡಾರಿದ್ದೆವು. ಊಟಿನ ಅರೇಂಜ್ಮೆಂಟ್ ಸಲುವಾಗಿ ಅದು ನಾವು ಮತ್ತು ಊರಾಗ ಸ್ವಲ್ಪ ಹಿರಿಯರ ಮಂದಿ ಕರೆದಿದ್ದವ, ಒಳ್ಳೆ ಮಂದಿಗೆ ಪೆಂಡಾಲ್ ಹಾಕಕ್ಕೆ ಹೇಳಿದ, ಗುಡ್ ಪರ್ಸನ್, ಅಡ್ಗೆ ಮಾಡಕ್ಕೂ ಒಬ್ರಿಗೆ ಹೇಳಿದವ. ಹಿಂಗೆ ಮಾಡಿ ಎಲ್ಲ ಮ್ಯಾನೇಜ್ ಮಾಡಿದವ. ಈಗ we are waiting for 23rd December. We are ready. ಅಲ್ಲ, ಅದು ನಿಯರ್ಲಿ 80% ಕೆಲಸ ನಮ್ದು ಆಗೈತೆ ಈಗ. ಅದ್ರ ಸತ್ತಾಗ ಒಬ್ರು ಅಂದರು, ಮೇಡಮ್ ಇಷ್ಟು ಚಂದ ಫಂಕ್ಷನ್ ಮಾಡಾಕತ್ತೀರಿ, ನೀವು ಒಂದು ಬುಕ್ಕ ಹಾಕಿ ಪ್ರಿಂಟ್ ಮಾಡಬಾರ್ದು, ಸೊವೆನಿಯರ್ ತೆಗೀರಿ ನೀವು, ಸೊವೆನಿಯರ್ ತೆಗೀರನ್ನ. ಅದಕ್ಕೊಂದು 8 ದಿನ ಹೋತು ನಮ್ಮದು. Souvenir is not simple work. ಮತ್ತು ಅದಕ್ಕೆ ಅವ್ರಿಗೆ ಭೇಟಿಯಾಗಿ ಇವ್ರಿಗೆ ಭೇಟಿಯಾಗಿ ಫೋಟೋ ಕಲೆಕ್ಟ್ ಮಾಡಿ ಯಾರ್ದು ಆಶೀರ್ವಚನ ತೊಗೋಬೇಕು, ಯಾರ ಕಡೆ ಸಂದೇಶ ತೊಗೋಬೇಕು, ಯಾರ ಕಡೆ ಲೆಟರ್ಸ್ ತೊಗೋಬೇಕು, ಯಾರು ಲೇಖನ ಬರಿಬೇಕು, ಯಾರು ಯಾರ ಬಗ್ಗೆ ಬರಿಬೇಕು ಅನ್ನೋದು ಅದೊಂದು ಬುಕ್ಸ್ ನಾವು ಈಗ ತಯಾರು ಮಾಡಿದೆವು. ಅದನ್ನು ಪ್ರಿಂಟಿಂಗ್ ಗದಗಕ್ಕೆ ಹೋಗ್ಬೇಕಾಗೈತೆ ನಾಳೆಗೆ ಎರಡನೇ ಸಲ. ಒಂದನೇ ಸಲ ಹೋಗಿ ಎಲ್ಲ ಚೆಕಪ್ ಅದು ಮಾಡ್ಸ್ಕೊಂಡು ಬಂದಾರ. ಅದು ಸೊವೇರ್ನು ಮಾಡಾಕತ್ತಿದವ. ಇದಕ್ಕೆ ರೊಕ್ಕಿಂದ ಒಂದು ಸ್ವಲ್ಪ ಹಣಕಾಸದು ಒಂದು ಸ್ವಲ್ಪ ಬಂತು ಪ್ರಾಬ್ಲಮ್ ನಮ್ಗೆ.
ಅದಕ್ಕೆ ಅಥವಾ ನಿಮ್ಮದು ಬ್ಯಾಂಕಿನಾಗ ಕಾನೂನುಬದ್ಧವಾಗಿ ರೂಲ್ಸ್ ಪ್ರಕಾರ, ರೆಗ್ಯುಲೇಷನ್ ಪ್ರಕಾರ ರಜತ್ ಮಹೋತ್ಸವಕ್ಕೆ ಏನು ಅಮೌಂಟ್ ಐತೆ ಅಷ್ಟು ಮಾಡೋ, ಉಳ್ಕಿದ್ದು ನಾವು ಸ್ಪಾನ್ಸರ್ ಮಾಡ್ತೇವೆ ಯಾರು ಎಲ್ಲ ಡೈರೆಕ್ಟರ್ಸ್ ಕೂಡಿ ಅಂತಂದು ಒಂದು ಪ್ಲ್ಯಾನಿಂಗ್ ಬಂದಿದ್ದಾವೆ ನಾವು. ಈಗ ಮಾಡೋದಂತೂ ಒತ್ತ ಡಿಸೈಡ್ ಮಾಡಿದವ. ಇದಕ್ಕೆ ತಮ್ಮದೆಲ್ಲ ಪ್ರೆಸ್ ರಿಪೋರ್ಟ್ರದ್ದು ನಮ್ಮ ಸಹಾಯ ಬೇಕಂತ ಕೇಳ್ಕೊತೇನೆ ನಾನು. ಇಷ್ಟೇ ಕೆಲಸ. ನಾವು ಮುಂಜಾನೆ 11ನೇ ತಾರೀಕಿಗೆ ಫಂಕ್ಷನ್ ಸ್ಟಾರ್ಟ್ ಆಗ್ತೈತಿ.
11 ಗಂಟೆ.
ಸಾರಿ, 11 ಗಂಟೆಗೆ ಫಂಕ್ಷನ್ ಸ್ಟಾರ್ಟ್ ಆಗ್ತದೆ. ನಮ್ಮ ಗುರುಮಹಾಂತ ಸ್ವಾಮಿದ ಸಾನ್ನಿಧ್ಯದಲ್ಲಿ ಚೀಫ್ ಗೆಸ್ಟ್ ಶಾಲಿನಿ ರಜನೀಶ್ ಬರ್ತಾರೆ ಮತ್ತು ಉದ್ಘಾಟಕರು ನಮ್ಮ ಸಚಿವರು MLA ಅವರು ಲೋಕಲ್ ವಿಜಯಾನಂದ ಕಾಶಪ್ಪನವರು. ಇದು ಫಂಕ್ಷನ್ ಮಾಡೋಕ್ಕೆ ನಾ ಮೊದಲು ಅವ್ರ ಕಡೆ ಹೋಗಿ ನಾವು ಅವರಿಗೆ ಇನ್ಫಾರ್ಮ್ ಮಾಡಿ ಬಂದಿದ್ದು ನಾನು. ಹಿಂಗೆ ನಾವು ಮಾಡಾಕತ್ತಿದ್ದೇವೆ ರೀ ಸಾಹೇಬ್ರು ಅಂತಂದು ಹೇಳಿ ಬಂದಿದ್ದವ. ಏ ಮಾಡಿರಿ ಮೇಡಮ್ ಅಂತಂದರು. ಇಲ್ಲರಿ, 2 ದಿವಸ 2 ದಿವಸ ತಾವು ಇಲ್ಲೇ ಇರ್ಬೇಕು ನೋಡಿರಿ, ನಮಗೆಲ್ಲ ಅನುಕೂಲ ಆಗ್ತದೆ ಅಂತ ಹೇಳವ. ಅವ್ರಿಗೆ ಕಳ್ಸಿದವ. ಇನ್ನೊಬ್ರು IIMದಾಗ ಪಾಸ್ ಆದವರು. IIMದು ಅಹಮದಾಬಾದ್, ತಮ್ಮದು ದೇಶದಾಗ ಇರೋ ಮೂರೇ ಸೆಂಟ್ರ್ ಅದಾವ IIMದು. ಅಹಮದಾಬಾದ್ ಒಂದು, ಕಲ್ಕತ್ತಾ ಒಂದು, ಒಂದು ಬೆಂಗಳೂರು. ಅದ್ರಾಗ ಈ ಹುಡುಗ IIM ಆದವ, ನಿಮಗೆಲ್ಲ ಗೊತ್ತಿರೋದು, ವಿಜಯಣ್ಣ ಗೊತ್ತಿರೋದು ವಿಜಯ. ಇಲ್ಲಿ ಹಿರೇ ದೇಸಾಯಿ ಸರ್ ಇದೆ ನಮ್ಮ ಕಾಲೇಜ್ದಾಗ. ಅವ್ರದ್ದು ಹೆಣ್ಣು ಮೊಮ್ಮಗ ಅವ IIMದಾಗ MBA ಮಾಡ್ಯಾರ ಅವರು. ಅವನ ಹೆಸರು ಚೇತನ್, ಚೇತನ್ ನಡ್ಮನಿ ಅಂತ.
ವಿಶ್ವಚೇತನ್.
ನಾವು ಚೇತನ್ ಅಂದಿದ್ವಲ್ಲ ಅವನಿಗೆ, ವಿಶ್ವಚೇತನ್ ನಡ್ಮನಿ ಅಂತ. ಅಟ್ ಪ್ರೆಸೆಂಟ್ ಅವರು ದೆಹಲಿದಾಗ ಅದಾರ, ಜಾಬ್ ಮಾಡಕತ್ತಾರ. ತಿಂಗಳಾಗ 3 ವಾರ ಡೆಲ್ಲಿಗೆ ಇರ್ತಾರೆ, ಒಂದು ವಾರ ದುಬೈದಾಗ ಇರ್ತಾರೆ. ಅವರು ನಾ ಫೋನ್ ಮಾಡಿದೆ, ಮೇಡಮ್ ನಿಮ್ಮ ಕ್ಯಾಗ್ ಹುಟ್ಟೀನಿ ರೀ ನಾನು, ಆಂಟಿ ನೀವು ಇಟ್ಟು ಕರೆಯಕತ್ತೀರ ಅಂದ್ರೆ ನಾವು ಅಲ್ಲ ಅನ್ನಂಗಿಲ್ಲ, ಬರ್ತೀನಿ ಅಂತಂದು ಪ್ರಾಮಿಸ್ ಮಾಡಿದ್ರು. ಅದಕ್ಕೆ ಅವರು ಅಷ್ಟು ಖುಷೀಲಿ ಬರಾಕತ್ತಾರ. ಅವ್ರು ಫೈನಾನ್ಸ್ ಮೇಲೆ ಮಾತಾಡ್ತಾರೆ, ಮೈಕ್ರೋ ಫೈನಾನ್ಸ್ ಅಂದ್ರೆ ಏನು ಅನ್ನೋದು. ಮತ್ತು ನಮ್ಗೆ ಅಕಾರ್ಡಿಂಗ್ ಟು ರೂಲ್ಸ್ ನಾವು ನಮ್ಮದು ಬಾಗಲಕೋಟೆ ಡಿಸ್ಟ್ರಿಕ್ನಾಗ DRA AR ನಾವು ತಿಳಿಸ್ಬೇಕಾಗ್ತದೆ. ಅವರು ನಮ್ಮದು ಗೆಸ್ಟ್ ಆಗ್ತಾರೆ. ಅವ್ರಿಗೂ ನಾವು ಕರೆದು ಕಾರ್ಡ್ ಮೇಲೆ ಪ್ರಿಂಟ್ ಮಾಡೋಕೆ ಮೊದಲು ಅವ್ರ ಪರ್ಮಿಷನ್ ತೊಗೊಂಡಿದ್ದಾವೆ. ಮತ್ತು ಇದು ಮುಂಜಾನೆ 11 ಗಂಟೆಗೆ ಸ್ಟಾರ್ಟ್ ಆತಂದ್ರೆ ನಾನು ಗದ್ದಲ ನೋಡಿ 2 ಸೆಷನ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದೆವು. 11ಕ್ಕೆ ಸ್ಟಾರ್ಟ್ ಮಾಡಿ 1ರ ಮಟ್ಟ ಮುಗ್ಸೋರು. 1 to 2 lunch time, 2 to 5 ಚೇತನ್ದು speech ಇರಬೇಕಂತ. ಇದ್ರಾಗ ಮುಂಜಾನೆ 25 ಮಂದಿ ಹೆಣ್ಮಕ್ಳು ಸೆಲೆಕ್ಟ್ ಮಾಡಿದವ, ಅವರು ಸನ್ಮಾನ ಮಾಡ್ಬೇಕಂತ. ಅವ್ರು 25 ಮಂದಿ ಅಂದರೆ ಈ ಕೋಆಪ್ರೇಟಿವ್ ಸೆಕ್ಟರ್ನಾಗ ಎಕ್ಸ್ಪರ್ಟ್ ಇದ್ದವ್ರಿಗೆ ತೊಗೊಂಡ್ರು. ಯಾರು ಜಾಬ್ ಮಾಡ್ಯಾರ, ಯಾರು ಸರ್ವಿಸ್ ಕೊಟ್ಟಾರ ಕೋಆಪ್ರೇಷನ್ ಇದ್ರಾಗ, ಯಾರು ಒಳ್ಳೆ ಸಾಧನೆ ಮಾಡ್ಯಾರ. ಫಾರ್ ಎಕ್ಸಾಂಪಲ್ ಬಿಜಾಪುರದಾಗ ಹೂಯಿಸಿ ಹಾಂ
ಮಲ್ಲಮ್ಮ. ಮಲ್ಲಮ್ಮ ಯಳವಾರ್.
ಯಳವಾರ್, ಮಲ್ಲಮ್ಮ ಯಳವಾರ್ ಅಂತ ಹೆಣ್ಮಗಳು ನಿಮಗೆಲ್ಲ ಕೇಳಿರ್ಬೋದು. ಆಕಿನೂ ಸಾಕಷ್ಟು ಫೀಲ್ಡ್ನಾಗ ಕೆಲಸ ಮಾಡಿ ಹೆಸರು ಗಳಿಸ್ಕೊಂಡಾಳ. ಅವ್ರಿಗೂ ಸನ್ಮಾನ ಇಟ್ಕೊಳ್ಳೋದು. ಹಿಂಗೆ ಎಲ್ಲ ಕ್ಷೇತ್ರದಾಗ ಹೋಗಿ, ಕ್ಷೇತ್ರದಾಗೆಲ್ಲ ಕೋಆಪ್ರೇಟಿವ್ ಸೆಕ್ಟರೇ, ಕೋಆಪ್ರೇಟಿವ್ದಾಗೆ ನಾವು ಎಲ್ಲರ ಕಡೆ ಹೋಗಿ ಒಂದು 25 ಮಂದಿ ಸೆಲೆಕ್ಟ್ ಮಾಡಿ ನಮ್ಮ ಸಮೀಪ ಬಾಗಲಕೋಟೆ ಡಿಸ್ಟಿಕ್ದಾಗ, ಗದಗದಾಗ, ಈ ಕಡೆ ಹಿಂಗೆ ಕುಷ್ಟಗಿಯಾಗ, 25 ಮಂದಿ ಸೆಲೆಕ್ಟ್ ಅವ್ರಿಗೂ ಸನ್ಮಾನ ಮಾಡಕತ್ತಿದ್ದವ.
ಕೋಆಪರೇಟಿವ್.
ಮತ್ತು ಮಧ್ಯಾಹ್ನದಾಗ ಊಟ, ಮತ್ತು 2ರ ತನಕ ಟೀ ಬ್ರೇಕ್ ಮಾಡಿ ಡಿಸ್ಪರ್ಸ್ ಆಗೋದು ಡಿಸೈಡ್ ಮಾಡಿದವ. ಇದ್ರ ಜೊತೆ ಸಂಗೀತದ ಒಂದು ಕಾರ್ಯಕ್ರಮ ಇಟ್ಕೊಂಡು ಸಣ್ಣ, ಅದನ್ನು ಕ್ಲಾಸಿಕ್ ಸಂಗೀತ, ಅದಕ್ಕೂ ಒಬ್ರಿಗೆ ಹೇಳಿದವ, ಅವರು ಬರೋರು ಅದಾರ. ವಿನಯ ಹರಿಹರ್ ಅಂತ ಒಪ್ಕೊಂಡಾರ ಅವರು. ಈ ಫಂಕ್ಷನ್ದಾಗ ಎಲ್ಲೆಲ್ಲಿ ಬ್ರೇಕ್ನಾಗ ಅವ್ರಿಗೆ ಹಾಡಕ್ಕೆ ಹೇಳ್ಬೇಕಂತ ನಾವೆಲ್ಲ ಪ್ಲ್ಯಾನ್ ಮಾಡಿದೆವು. ನಿಮ್ಗೇನು ಸಜೆಸ್ಟ್ ಮಾಡೋದಿತ್ತಂದ್ರೆ ಮಾಡಿ.